हमारे क्षेत्र में आना मत बेटा तू जीवन में किसी भी हिंदू क्षेत्र में दिख मत जाना।
ಹಿಂದುತ್ವ ಗುಂಪುಗಳ ಮತ್ತೊಂದು ಸುಳ್ಳಾರೋಪ ನ್ಯಾಯಾಲಯದಲ್ಲಿ ಬಿದ್ದು ಹೋಗಿದೆ. ದ್ವೇಷ ಹಾಗೂ ಸುಳ್ಳಿನ ಅಭಿಯಾನಕ್ಕೆ ನೆಲದ ಕಾನೂನಿನ ಎದುರು ಸೋಲಾಗಿದೆ. ಮೂರು ವರ್ಷಗಳ ಕಾಲ ಅಮಾಯಕರೊಬ್ಬರು ಅನುಭವಿಸ್ತಾ ಇದ್ದ ನೋವಿಗೆ ಕೊನೆಯಾಗಿದೆ. ಇಷ್ಟೆಲ್ಲ ಅವಾಂತರ ಮಾಡಿ ಹಾಕಿದವರಿಗೆ, ಧಾರ್ಮಿಕ ದ್ವೇಷದಿಂದ ಓರ್ವ ವ್ಯಕ್ತಿಯ ಘನತೆ ಮಣ್ಣು ಪಾಲು ಮಾಡಿದವರಿಗೆ ಈಗ ಶಿಕ್ಷೆ ಆಗತ್ತಾ? ನಿಮ್ಗೆ ನೆನ್ಪಿರ್ಬೋದು, ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮಧ್ಯಪ್ರದೇಶದ ಇಂದೋರ್ನ ವಿಡಿಯೋ ಒಂದು ತುಂಬಾ ವೈರಲ್ ಆಗಿತ್ತು. ಮುಸ್ಲಿಂ ಬಳೆ ಮಾರಾಟಗಾರನೊಬ್ಬನ ಮೇಲೆ ಹಿಂದುತ್ವ ಗುಂಪು ದಾಳಿ ಮಾಡ್ತಿರೋದು ಆ ವಿಡಿಯೋದಲ್ಲಿ ಕಂಡು ಬಂದಿತ್ತು. ನಮ್ಮ ಪ್ರದೇಶದಲ್ಲಿ ಇನ್ಮುಂದೆ ಮುಸ್ಲಿಮರು ಕಾಣಿಸ್ಕೊಳ್ಬಾರದು ಅಂತ ವಿಡಿಯೋದಲ್ಲಿ ಓರ್ವ ವ್ಯಕ್ತಿ ಹೇಳೋದು ಕೇಳಿ ಬಂದಿತ್ತು. ಪೊಲೀಸರು ಪ್ರತಿಭಟನೆಯ ನಂತರವೂ ಕೇಸನ್ನ ದಾಖಲಿಸದೇ ಇದ್ದಾಗ ಕಾಂಗ್ರೆಸ್ ನಾಯಕ ಇಮ್ರಾನ್ ಪ್ರತಾಪ್ ಗಡಿ ಅವರ ಸಹಾಯದೊಂದಿಗೆ ಕೊನೆಗೂ ಎಫ್ಐಆರ್ ದಾಖಲಾಗಿತ್ತು. ಆದರೆ ಮರುದಿನವೇ ಪೋಕ್ಸೋ ಪ್ರಕರಣವೊಂದರ ಅಡಿಯಲ್ಲಿ ತಸ್ಲೀಂ ಅಲಿ ಮೇಲೆ ಎಫ್ಐಆರ್ ದಾಖಲಾಗಿತ್ತು. ಅಷ್ಟೇ ಅಲ್ಲ, ನಾಲ್ಕು ತಿಂಗಳ ಕಾಲ ಅವರು ಜೈಲಿನಲ್ಲೂ ಕಳೆದಿದ್ರು. ಆದ್ರೆ ಇದೀಗ ಸುಮಾರು ನಾಲ್ಕು ವರ್ಷಗಳ ಬಳಿಕ ಗುಂಪು ದಾಳಿ ಸಂತ್ರಸ್ತ ಬಳೆ ಮಾರಾಟಗಾರ ತಸ್ಲೀಂ ಅಲಿ ಪೋಕ್ಸೋ ಪ್ರಕರಣದಲ್ಲಿ ಖುಲಾಸೆಗೊಂಡಿದ್ದಾರೆ. ನಾಲ್ಕು ತಿಂಗಳು ಜೈಲಿನಲ್ಲಿ ಕಳೆದ ಬಳಿಕ ಡಿಸೆಂಬರ್ ಏಳು ಎರಡ್ ಸಾವಿರದ ಇಪ್ಪತ್ತೊಂದರಂದು ಮಧ್ಯಪ್ರದೇಶ ಹೈಕೋರ್ಟ್ನಿಂದ ತಸ್ಲೀಂ ಅಲಿ ಜಾಮೀನು ಪಡೆದಿದ್ರು. ಪೋಕ್ಸೋ ಕಾಯ್ದೆ ಸೇರಿದಂತೆ ಹಲವಾರು ಪ್ರಕರಣಗಳನ್ನ ತಸ್ಲೀಂ ಅಲಿ ವಿರುದ್ಧ ದಾಖಲಿಸಲಾಗಿತ್ತು. ಸುಮಾರು ನಾಲ್ಕು ವರ್ಷಗಳ ಕಾನೂನು ಹೋರಾಟದ ಬಳಿಕ ಇಂದೋರ್ ನ್ಯಾಯಾಲಯ ಡಿಸೆಂಬರ್ ಮೂರು ಮಂಗಳವಾರದಂದು ಬಳೆ ಮಾರಾಟಗಾರ ತಸ್ಲೀಂ ಅಲಿ ಅವರನ್ನ ಎಲ್ಲ ಆರೋಪಗಳಿಂದ ಖುಲಾಸೆಗೊಳಿಸಿದೆ. ಉತ್ತರ ಪ್ರದೇಶ ಮೂಲದ ಅಲಿ ಅವರು ಬಳೆಗಳನ್ನ ಮಾರಾಟ ಮಾಡೋಕೆ ಮಧ್ಯಪ್ರದೇಶದ ಇಂದೋರ್ಗೆ ಬಂದಿದ್ರು. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಂಗಂಗದ ಗೋವಿಂದ ನಗರದಲ್ಲಿ ಬಳೆಗಳನ್ನ ಮಾರ್ತಾ ಇದ್ದಾಗ ಅಪ್ರಾಪ್ತ ಬಾಲಕಿಯರಿಗೆ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಅಂತ ಆರೋಪಿಸಿ ಬಜರಂಗದಳದ ಸದಸ್ಯರು ಅವರನ್ನ ಥಳಿಸಿದ್ರು. ಆ ಸಮಯದಲ್ಲಿ ವೈರಲ್ ಆಗಿದ್ದ ವಿಡಿಯೋದಲ್ಲಿ ಅವನ ಚೀಲವನ್ನ ತೆರೆಯಿರಿ, ಅದನ್ನ ಹೊರತೆಗೀರಿ, ಅವರು ಮತ್ತೆ ನಮ್ಮ ಪ್ರದೇಶದಲ್ಲಿ ಕಾಣಿಸ್ಕೊಳ್ಬಾರದು, ನಮ್ಮ ಪ್ರದೇಶಕ್ಕೆ ಬರಬಾರದು, ಯಾವುದೇ ಹಿಂದೂ ಪ್ರದೇಶದಲ್ಲಿ ಕಾಣಬಾರದು ಅಂತ ಬಜರಂಗದಳದ ಬೆಂಬಲಿಗರೊಬ್ಬರು ಹೇಳ್ತಿರೋದು ಕೇಳಿಬಂದಿತ್ತು. ವಿಡಿಯೋ ವೈರಲ್ ಆದ ನಂತರ ಅಲಿ ಮೇಲಿನ ದಾಳಿಯ ವಿರುದ್ಧ ವ್ಯಾಪಕ ಅಸಮಾಧಾನ ವ್ಯಕ್ತವಾಗಿತ್ತು. ಆರಂಭದಲ್ಲಿ ಹಿಂದೇಟು ಹಾಕಿದ ಇಂದೋರ್ ಪೊಲೀಸರು ಜನಸಮೂಹದ ವಿರುದ್ಧ ಯಾರಾದರೂ ದೂರು ನೀಡಿದ್ರೆ ಮಾತ್ರ ಎಫ್ಐಆರ್ ದಾಖಲಿಸಲಾಗತ್ತೆ ಅಂತ ಹೇಳಿದ್ರು. ಆಗ ಕಾಂಗ್ರೆಸ್ ನಾಯಕ ಇಮ್ರಾನ್ ಪ್ರತಾಪ್ ಗಡಿ ಅವರು ತಸ್ಲೀಂ ಅಲಿಗೆ ಪೊಲೀಸ್ ದೂರು ದಾಖಲಿಸೋಕೆ ಸಹಾಯ ಮಾಡಿದ್ರು. ಆದರೆ ಮರುದಿನ ಅಲಿ ಹದಿಮೂರು ವರ್ಷದ ಬಾಲಕಿಗೆ ಕಿರುಕುಳ ನೀಡೋಕೆ ಯತ್ನಿಸಿದ್ದಾರೆ ಅಂತ ಆರೋಪಿಸಿ ಕೌಂಟರ್ ಎಫ್ಐಆರ್ ದಾಖಲಿಸಲಾಗಿತ್ತು. ಪೊಲೀಸರು ಪೋಕ್ಸೋ ಅಂದ್ರೆ ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣೆ ಕಾಯ್ದೆ ಅಡಿ ಸೇರಿದಂತೆ ಒಂಬತ್ತು ಗಂಭೀರ ಆರೋಪಗಳನ್ನು ಅದರಲ್ಲಿ ಸೇರಿಸಿದ್ರು. ಇದರಿಂದಾಗಿ ನಾಲ್ಕು ತಿಂಗಳ ಕಾಲ ತಸ್ಲೀಂ ಅಲಿ ಜೈಲಿನಲ್ಲೂ ಇದ್ರು. ಮಧ್ಯಪ್ರದೇಶ ಹೈಕೋರ್ಟ್ನಿಂದ ಡಿಸೆಂಬರ್ ಏಳು ಎರಡ್ ಸಾವಿರದ ಇಪ್ಪತ್ತೊಂದರಂದು ಜಾಮೀನು ಪಡೆದು ಬಿಡುಗಡೆ ಆಗಿದ್ರು. ಆದರೆ ಅಲ್ಲಿಗೆ ಅವರ ಹೋರಾಟ ಮುಗಿಲಿಲ್ಲ. ಮುಂದಿನ ಮೂರೂವರೆ ವರ್ಷಗಳ ಕಾಲ ತಸ್ಲೀಂ ಅಲಿ ತಮ್ಮ ವಿರುದ್ಧ ಹೊರಿಸಲಾದ ಸುಳ್ಳಾರೋಪಗಳನ್ನು ಪ್ರಶ್ನಿಸಿ ನ್ಯಾಯಾಲಯದಲ್ಲಿ ಹೋರಾಡಿದ್ರು. ಮಂಗಳವಾರ ಇಂದೋರ್ ನ್ಯಾಯಾಲಯ ಅಂತಿಮವಾಗಿ ಅವರನ್ನ ಎಲ್ಲಾ ಆರೋಪಗಳಿಂದ ಖುಲಾಸೆಗೊಳಿಸಿದೆ. ನನ್ನ ವಕೀಲರು ನನ್ನನ್ನ ಖುಲಾಸೆಗೊಳಿಸೋದಾಗಿ ಸಂಪೂರ್ಣ ಭರವಸೆ ನೀಡಿದ್ರು, ನನಗೆ ಅವರ ಮೇಲೆ ಸಂಪೂರ್ಣ ನಂಬಿಕೆ ಇತ್ತು ಅಂತ ತಮ್ಮ ಗೆಲುವಿನ ಬಗ್ಗೆ ಮಾತನಾಡಿ ಅಲಿ ಹೇಳಿದ್ದಾರೆ.
कुछ नहीं आया और कुछ आने भी था, क्योंकि हमें तो भरोसा था, क्योंकि हमारे साथ जेल में अच्छा सलूक रखा, तो इस वजह से फिर जेल में हमारे आलिम शेख अलीम साहब मिलने आए। इन्होंने हमें भरोसा दिया कि घबराओ मत, हम तुम्हारी मदद करेंगे और तुम्हें बाहर भी निकालेंगे, ये हमारा वादा रहा। इन्होंने हमें भरोसा दिया हमारे अलीम भाई ने, और दिल्ली से सुप्रीम कोर्ट के वकील बुलाए गए और इमरान प्रतापगढ़ी ने भी हमने हमसे मिलाया, तो उन्होंने भी उनने पूरी टीम लगा दी हमारे पीछे के, जब तक तुम बरी नहीं हो जाओगे, जब तक तुम्हें जमानत नहीं मिलेगी, जब तक तुम घबराना मत, हमें भरोसा दिया। और अलीम भाई हमारे साथ में रहे, जितनी तारीखें थी तारीखें करते और उनके घर पे हम रुकते थे।
ಇಷ್ಟೆಲ್ಲ ಅವಮಾನ, ಅನ್ಯಾಯ ಎದುರಿಸಿದ ಬಳಿಕವೂ ತಸ್ಲೀಂ ಅಲಿ ಈ ದೇಶದ ನ್ಯಾಯಾಂಗದ ಬಗ್ಗೆ, ವಕೀಲರ ಬಗ್ಗೆ ವಿಶ್ವಾಸ ಇಟ್ಟು ಸಹನೆಯಿಂದ ಕಾನೂನು ಹೋರಾಟ ಮಾಡಿ ಗೆದ್ದಿದ್ದಾರೆ. ಆದರೆ ಅವರಿಗಾದ ಘೋರ ಅವಮಾನ, ಅನ್ಯಾಯ ಹಾಗೂ ಈ ಮೂರು ವರ್ಷಗಳ ಕಾಲ ಅವರು ಅನುಭವಿಸಿದ ನೋವಿಗೆ ಅವರನ್ನ ಅಂದು ಬೀದಿಯಲ್ಲಿ ಅಷ್ಟೊಂದು ಕೆಟ್ಟದಾಗಿ ನಡೆಸ್ಕೊಂಡವರು ಪರಿಹಾರ ಕೊಡ್ತಾರ? ಮುಸ್ಲಿಮನೆಂಬ ಕಾರಣಕ್ಕೆ ಅವರ ಮೇಲೆ ಇಲ್ಲ ಸಲ್ಲದ ಆರೋಪ ಹೊರಿಸಿ ಎಲ್ಲರೆದುರು ಅವಮಾನ ಮಾಡಿ ಆಮೇಲೆ ಸುಳ್ಳು ಕೇಸನ್ನು ದಾಖಲಿಸಿದವರು ತಸ್ಲೀಂ ಅಲಿಯ ಮೂರು ವರ್ಷಗಳ ಯಾತನೆಯನ್ನ ಗುಣಪಡಿಸ್ತಾರ? ಸುಳ್ಳಾರೋಪ ಹೊರಿಸಿ ತಸ್ಲೀಂ ಅಲಿ ಜೈಲಿಗೆ ಹೋಗುವಂತೆ ಮಾಡಿದವರ ವಿರುದ್ಧ ಕಾನೂನು ಕ್ರಮ ಆಗತ್ತಾ?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.